ಹಲೋ.
ಹಾಂ, ಹೇಳಮ್ಮ.
ಅಲ್ಲ ರೀ, ಬಲೂನ್ ಡೆಕರೇಷನ್ ಮಾಡಕ್ಕೆ ಮನೆಗ್ ಯಾರನ್ನಾರು ಕಳ್ಸಕ್ ಹೇಳಿದ್ನಲ, ಹೇಳಿದ್ರಾ ಇಲ್ಲ ಮರ್ತೋಗ್ಬಿಟ್ರಾ?
ಅಯ್ಯಯ್ಯೋ, ಮರ್ತೇ ಹೋಗ್ಬಿಟ್ನೆ. ಇರು, ನಾನು ಇವಾಗಲೇ ಫೋನ್ ಮಾಡಿ ಅವ್ನು ಬರಕ್ಕೆ ಹೇಳ್ತೀನಿ.
ಏನೂಂದ್ರಿ ನೀವು? ಈಗ್ಲೇ ತುಂಬಾ ಲೇಟಾಗೋಯ್ತು. ಇನ್ನೊಂದ್ ಸ್ವಲ್ಪೊತ್ತಲ್ಲಿ ಮಗ್ನೇ ಸ್ಕೂಲಿಂದ ತಿರ್ಗಾ ಬಂದ್ಬಿಡ್ತಾನೆ. ಅವ್ನ್ ಬರೋದ್ರೊಳಗೆ ಮನೆಯೆಲ್ಲ ಡೆಕರೇಷನ್ ಮಾಡಿದ್ರೆ ತಾನೇ ಚೆನ್ನಾಗಿರೋದು. ಆಗ್ಲೇ ತಾನೇ ರೀ ಅವ್ನಿಗೂ ಹ್ಯಾಪಿಯಾಗಿರತ್ತೆ. ನೀವ್ ಯಾವಾಗ್ಲೂ ಹೀಗೇ ಎಲ್ಲಾದ್ರಲ್ಲೂ ಲೇಟು.
ಸಾರಿ ಸಾರಿಮ್ಮ, ವರ್ಕ್ ಟೆನ್ಷನಲ್ಲಿ ಮರ್ತೋಗ್ಬಿಟ್ನೆ.
ಸರಿ ಸರಿ, ಬಲೂನ್ ಡೆಕರೇಷನ್ ಮಾಡೋರ್ನ ತಕ್ಷಣ ಮನೆಗ್ ಕಳ್ಸ್ಕೊಡಿರಿ.
ಸರಿ, ಇವಾಗಲೇ ಬರಕ್ಕೆ ಹೇಳ್ತೀನಿ.
ಅದಿರ್ಲಿ, ನೀವ್ ಯಾವಾಗ್ ಮನೆಗ್ ಬರ್ತೀರಾ?
ನನಗಿಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಬರಕ್ಕೆ ಈವ್ನಿಂಗ್ ಆಗುತ್ತೆ, ಸರಿನಾ?
ಸರಿ ಸರಿ, ನೀವು ಲೇಟಾಗ್ ಬಂದ್ರೂ ಪರ್ವಾಗಿಲ್ಲ, ಆದ್ರೆ ಬಲೂನ್ ಡೆಕರೇಷನ್ ಮಾಡೋರ್ನ ಬೇಗನೇ ಕಳ್ಸ್ಕೊಡಿರಿ.
ಹ್ಞೂ ಸರಿಮಾ, ನೀನು ಹೇಳ್ದೆ ಅಲ್ವಾ, ನಾನು ತಕ್ಷಣ ಅವನ್ನ ಕಳಿಸ್ತೀನಿ.
ಸರಿ ಸರಿ, ಫೋನ್ ಇಡಿರಿ.
ಹ್ಞೂ, ಇಡ್ತೀನಿ.
ಯಾರ್ ಸರ್ ನೀವು?
ಮೇಡಮ್, ಅದು ಬಂದು ನಾನು
ಓ, ಬಲೂನ್ ಡೆಕರೇಷನ್ ಮಾಡಕ್ ಬಂದವ್ರಾ?
ಹ್ಞೂ.
ನಿಮ್ಮನ್ನ ನಮ್ ಯಜಮಾನ್ರು ತಾನೇ ಕಳ್ಸ್ಕೊಟ್ಟಿದ್ದು?
ಹಾಂ
ಬನ್ನಿ, ಒಳಗ್ ಬನ್ನಿ.
ಹಾಂ ಹಾಂ.
ಹಲೋ, ನಾನ್ ಮಾತಾಡೋದ್ ನಿನಿಗ್ ಕೇಳಿಸ್ತಾ ಇದ್ಯಾ ಇಲ್ವಾ?
ಹ್ಞೂ
ಏನ್ ಸ್ಟ್ಯಾಚು ಥರ ನಿಂತ್ಕೊಂಡಿದ್ಯಾ?
ಹ್ಞೂ.
ಈಗಾಗ್ಲೇ ತುಂಬಾ ಲೇಟಾಗೋಯ್ತು. ಬೇಗ ಬಂದು ಬಲೂನ್ ಡೆಕರೇಷನ್ ಸ್ಟಾರ್ಟ್ ಮಾಡಿ.
ಹಾಂ.
ಬೇಗ ಒಳಗ್ ಬನ್ನಿ, ಬೇಗ ಡೆಕರೇಷನ್ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ.
ಯಾವ್ಯಾವ್ ಕಲರ್ ಬಲೂನ್ಸೆಲ್ಲ ತಗೊಂಬಂದಿದೀರ?
ಹಾಂ ಹಾಂ ಮೇಡಮ್, ಅದು
ಸರಿ ಸರಿ, ನನಗ್ ಕಿಚನಲ್ಲಿ ತುಂಬಾ ಕೆಲ್ಸ ಇದೆ. ನನ್ ಮಗ ಸ್ಕೂಲಿಂದ ಬರಕ್ ಇನ್ನೂ ಒನ್ ಅವರ್ ಆಗತ್ತೆ. ಅವ್ನ್ ಬರೋದ್ರೊಳಗೆ ನೀವು ಮನೆ ಫುಲ್ಲು ಡೆಕರೇಷನ್ ಮಾಡಿ ಇಡೀರಿ, ಓಕೆನಾ?
ಹ್ಞೂ ಹ್ಞೂ ಸರಿ. ಹ್ಞೂ.
ಆಯ್ತು ರೀ. ಹ್ಮ್. ಅಲ್ಲ, ಕಬೋರ್ಡಲ್ಲಿ ಏನ್ ಮಾಡ್ತಾ ಇದೀರ?
ಹಾಂ ಹಾಂ ಹಾಂ.
ನಿಮ್ಹತ್ರ ಬಲೂನ್ ಡೆಕರೇಷನ್ ತಾನೇ ಮಾಡಕ್ ಹೇಳಿದ್ದೆ.
ಮೇಡಮ್, ಬಲೂನ್ ಡೆಕೋರೇಷನ್ನೇ ಮಾಡ್ತಾಯಿದ್ದೀನಿ ಮೇಡಮ್ ನಾನು.
ಏನೇಳಿದ್ರಿ? ಬಲೂನ್ ಡೆಕರೇಷನ್ ಮಾಡ್ತಾ ಇದೀರಾ?
ಹಾಂ
ಎಲ್ಲಿ? ಕಬೋರ್ಡ್ ಒಳಗಡೆನಾ?
ಹಾಂ, ಹೌದು ಮೇಡಮ್, ಯಾವಾಗಲೂ ಕಬೋರ್ಡಲ್ಲಿ ತಾನೇ ಜ್ಯುವೆಲ್ಸು ಹಣ ಎಲ್ಲ ಇರೋದು, ಅದರಿಂದನೇ ನಾನು ಅಲ್ಲಿಂದ ಶುರು ಮಾಡ್ತಾಯಿದ್ದೀನಿ ಮೇಡಮ್.
ಆಂ! ಹೌದು, ನೀನ್ ಯಾರಂತ ಹೇಳು?
ನಾನಾ ಒಂದೊಂದು ಮನೆಗಾಗೋಗಿ ಯಾರಾದರೂ ಇದಾರಾ ಇಲ್ವಾ ಅಂತ ನೋಟ ಬಿಟ್ಕೊಂಡು ಅವ್ರ ಮನೆಯಲ್ಲಿ ಸಿಗೋದ್ನೆಲ್ಲ ದೋಚ್ಕೊಂಡು ಹೋಗೋ ಒಂದು ಕಳ್ಳ. ಆದರೆ ನಿನ್ನ ಮನೆಗೆ ನಾನು ನೀರು ಕುಡಿಯೋಕೆ ಮಾತ್ರನೇ ಬಂದೆ. ಆದರೆ ನೀನೇ ನನ್ನ ಮನೆ ಒಳಗೆ ಬಾ, ಮನೆ ಒಳಗೆ ಬಾ ಅಂತೇಳಿ ಫೋರ್ಸ್ ಮಾಡಿ ಕರೆದೆ. ಒಳಗೆ ಬಂದು ನನ್ನ ಕೆಲಸ ಮುಗಿಸ್ದೆ ಹಂಗೆ ಹೋಗೋಕ್ಕಾಗುತ್ತಾ? ನಿನ್ನ ಮನೆಯಲ್ಲಿರೋ ಎಲ್ಲ ಹಣನೂ ಜ್ಯುವೆಲ್ಸ್ನು ದೋಚ ಮಾಡ್ಕೊಂಡು ಹೋಗ್ತೀನಿ.
ಹಾಂ?
ಹೌದಾ? ಈ ಕಬೋರ್ಡ್ ಒಳಗಡೆ ಜ್ಯುವೆಲ್ಸು ಹಣ ಏನು ಇಡಲ್ವಾ?
ಜ್ಯುವೆಲ್ಸಾ? ಇರೋ ಜ್ಯುವೆಲ್ಸೆಲ್ಲ ಬ್ಯಾಂಕಲ್ಲ್ ಅಡ ಇಟ್ಬಿಟ್ವಲ್ಲ.
ಏನ್ ಹೇಳ್ದೆ? ಬ್ಯಾಂಕಲ್ಲಿ ಎಲ್ಲ ಜ್ಯುವೆಲ್ಸ್ನು ಅಡಮಾನ ಇಟ್ಟಿದ್ಯಾ?
ಹೌದು.
ಹಂಗಂದ್ರೆ ನಿಮ್ಮ ಮನೇಲಿ ಏನೂ ಇಲ್ವಾ?
ಏನೂ ಇಲ್ಲ.
ಅದೇನದು ನಿನ್ ಕತ್ತಲ್ಲಿ ಚೈನ್ ಇದೆ, ಅದನ್ನ ತೆಗೆದುಕೊಡು.
ಆಂ?
ನನ್ಹತ್ರ ಇರೋ ಎಲ್ಲಾ ಜ್ಯುವೆಲ್ಸಲ್ಲೂ ಇದ್ ಒಂದೇ ರೀ ಬಾಕಿ ಇರೋದು.
ಏಯ್!
ನಾನಿದನ್ ಕೊಡಲ್ಲ.
ಮರ್ಯಾದೆಯಿಂದಾಗ್ ನೀನೇ ಅದನ್ನ ತೆಗೆದು ಕೊಡ್ತೀಯಾ, ಇಲ್ಲ ನಾನೇ ಅದನ್ನ ಬಿಚ್ಚಿ ತಗೊಳ್ಳ?
ಆಹಾ, ಕೊಡಕ್ಕಾಗಲ್ಲ.
ನಾನು ಮಾತ್ರ ಕೈ ಇಟ್ಟೆ ಅಂತ ಇಟ್ಕೋ, ಆಮೇಲೆ ನಿಮ್ಮ ಪ್ರಾಣಕ್ಕೆ ಗ್ಯಾರಂಟಿ ನಾನು ಕೊಡಲ್ಲ.
ಹಾಂ?
ಏನು ಕೈ ಇಡ್ಲಾ?
ಅಯ್ಯಯ್ಯೋ ಬೇಡ, ನಾನೇ ಕೊಟ್ಬಿಡ್ತೀನಿ.
ಹಾಂ, ಬೇಗ.
ಹ್ಮ್. ಹ್ಮ್.
ಹ್ಞೂ, ಇಲ್ಲಿ ನೋಡು, ನಾನು ಹೋದ್ಮೇಲೆ ಪೊಲೀಸ್ಗೆ ಏನಾದರೂ ಇನ್ಫಾರ್ಮ್ ಮಾಡಿದೆ ಅಂತ ಇಟ್ಕೋ, ಆಮೇಲೆ ತಿರುಗು ಬಂದು ನಿಮ್ಮ ಮನೇಲಿರೋ ಎಲ್ಲ ಪಾತ್ರೆ ಸಾಮಾನೆಲ್ಲ ಪಾರ್ಸಲ್ ಮಾಡಿಬಿಡ್ತೀನಿ.
ಹ್ಮ್. ಹ್ಮ್.
ನಾನು ಹೊರಡೋಗೋ ತನಕ ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ ಹ್ಞೂ ಹ್ಞೂ.
ಅಯ್ಯೋ! ಯಾರು ಏನು ಅಂತ ಕೇಳ್ಕೊಳ್ದೇ ಒಳಗ್ ಬಿಟ್ಟಿದ್ದು ತಪ್ಪಾಗೋಯ್ತು. ನಂಬಿ ಒಳಗ್ ಬಿಟ್ಟಿದ್ದಕ್ಕೆ ಇದ್ದ ಒಂದ್ ಚೈನನ್ನೂ ದೋಚ್ಕೊಂಡೋಗ್ಬಿಟ್ನಲ. ಇನ್ನು ಮುಂದೆ ಯಾರ್ ನಮ್ಮನೆಗ್ ಬಂದ್ರೂನು ಯಾರ್ ಏನೂಂತ ಕೇಳ್ಕೊಂಡೇ ಒಳಗ್ ಬಿಡ್ಬೇಕು.